ಲೋಕ ಕಲ್ಯಾಣಕ್ಕಾಗಿ ಮತ್ತೊಮ್ಮೆ ಮೋದಿ ಪಾದಯಾತ್ರೆಗೆ ಮಕ್ತುಂಪುರ್ ಗ್ರಾಮದಲ್ಲಿ ಕರಿಬಸಪ್ಪ ಹಂಚಿನಾಳ ಚಾಲನೆ. ಹೌದು ವೀಕ್ಷಕರೇ, ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮಕ್ತುಂಪುರ್ ಗ್ರಾಮದಿಂದ ಶಿಂಗಟಾಲೂರು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಬಿಜೆಪಿ ಕಾರ್ಯಕರ್ತರು ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಭಗವಾ ಧ್ವಜ ಹಾಗೂ ಶ್ರೀರಾಮ ಆಂಜನೇಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಹಾವೇರಿ ಲೋಕಸಭಾ ಚುನಾವಣೆ ಆಕಾಂಕ್ಷಿ ಕರಿಬಸಪ್ಪ ಹಂಚಿನಾಳ್ ಹಾಗೂ ಯಲ್ಲಪ್ಪ ಅರ್ಕಸಾಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರಿಬಸಪ್ಪ ಹಂಚಿನಾಳ್, ನಮ್ಮ ದೇಶವು ಸುಭಿಕ್ಷವಾಗಿ ಹಾಗೂ ಅಭಿವೃದ್ಧಿ ಹೊಂದಲು ಮತ್ತೊಮ್ಮೆ ಮೋದಿ ಆಡಳಿತ ಅವಶ್ಯವಾಗಿದ್ದು, ಐದುನೂರು ವರ್ಷಗಳ ಇತಿಹಾಸವನ್ನು ಮರುಕಳಿಸಿ ಶ್ರೀರಾಮಲಲ್ಲಾ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪಿಸಿ ಹಿಂದೂ ಧಾರ್ಮಿಕತೆ ಪ್ರತೀಕವಾದ ಹಲವಾರು ಇತಿಹಾಸಪೂರ್ಣ ದೇವಾಲಯಗಳನ್ನು ದಾಳಿಯಿಂದ ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿದ್ದು, ಈಗ ಮತ್ತೊಮ್ಮೆ ಅವು ಮುನ್ನಡೆಗೆ ಬರಬೇಕಾದರೆ ಅದಕ್ಕೆ ಮೋದಿಜಿ ಅವರ ನಾಯಕತ್ವ ಅವಶ್ಯವಾಗಿದೆ. ರೈತರು, ಜನಸಾಮಾನ್ಯರು, ಯುವಕರು, ಮಹಿಳೆಯರನ್ನು ಸರ್ವರನ್ನು ಸಮತಾಭಾವದಿಂದ ಆಡಳಿತ ನಡೆಸಿದ್ದು ಭಾರತ ದೇಶ ಅಗ್ರಸ್ಥಾನ ಹೊಂದಲು ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದರು. ನಂತರ ಮಾತನಾಡಿದ ದೇವಪ್ಪ ಇಟ್ಗಿ, ದೇಶಕ್ಕೆ ಉನ್ನತವಾದ ಸ್ಥಾನಮಾನ ನೀಡಿ ವಿಶಿಷ್ಟವಾದ ಭಾರತವನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸುತ್ತಿರುವ ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಕಾರ್ಯಕ್ಕೆ ಕೃತಜ್ಞತೆಯ ಪೂರ್ವಕವಾಗಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ಪಕ್ಷ ಅಧಿಕಾರ ಹೊಂದಲು ಈ ಕಾರ್ಯ ಕೈಗೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು, ಮಕ್ತುಂಪುರ ಗ್ರಾಮದ ಗುರು ಹಿರಿಯರು ಮುಂತಾದವರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Shirahatti ವಿಧಾನಸಭಾ ಕ್ಷೇತ್ರ.
ಇದೆ. ಇನ್ನು ಕೇವಲ ಒಂದೇ ಸ್ಟೆಪ್ ಇದೆ. ಇದೊಂದ್ಸಲ ಆಯ್ಕೆ ಮಾಡಿದರೆ ನಮ್ಮ ದೇಶ ವಿಶ್ವಗುರು ಆಗ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆತ ಭಗವಂತನ ರೂಪನೂ ಕೂಡ ಹೌದು. ಯಾಕೆಂದ್ರೆ ಸಾಧಕ ನಾವು ಹೋಗಿ ಕಾವಿ ಹಾಕೊಂಡಂತ ಸಾಧು ಸಂತರು ಏನು ಕಾಲು ಮುಗಿತೀವಲ್ಲ, ಆ ಕಾವಿ ಒಂದು ಹಾಕೊಂಡಿಲ್ಲ ಬಿಟ್ರೆ ಉಳ್ಕಿದ್ದು ಯಾವುದು ಸನ್ಯಾಸಿಗೆ ಆತ ಆ ಎಡೆ ಇಲ್ಲ ಅಂತ. ಅವ್ರನ್ನೆಲ್ಲರನ್ನು ಮೀಸಿ ಐದುನೂರು ವರ್ಷಗಳ ಇತಿಹಾಸವ ಕನಸನ್ನು ಇಂದು ನಮ್ಮೆಲ್ಲರ ಜೊತೆಗೆ ಒಟ್ಟುಗೂಡಿಕೊಂಡು ನಾವೆಲ್ಲ ಅದನ್ನು ಸಹಕಾರ ಕೊಟ್ಟಿದ್ದಕ್ಕೆ ಆ ರಾಮ ಮಂದಿರ ನಿರ್ಣಯ ನಿರ್ಮಾಣವಾಯಿತು. ಆ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಅದು ಒಂದೇ ಸಾಕು ಮತ್ತೊಮ್ಮೆ ಮೋದಿ ಆರಿಸಿ ಬರ್ಲಿಕ್ಕೆ. ಯಾಕೆಂದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕು, ನಮ್ಮ ದೇಶದಲ್ಲಿ ನಮ್ಮ ರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ಮವ್ರನ್ನೇ ಮುಂದೆ ಬಿಟ್ಟರು. ಅದಕ್ಕೆ ಅಡೆತಡೆಗಳನ್ನು ತಂದ್ರು, ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಬಟ್ ಏನಾತಂದ್ರೆ ರಾಮ ಮತ್ತೆ ಅದಕ್ಕೆಲ್ಲ ಜಯಪಡಿಸಿದ. ನಾವು ಕೂಡ ಯಾವುದೇ ಆಶಾ ಆಮಿಷ ಒಳಗ
ಏನೆಲ್ಲ ಅಭಿವೃದ್ಧಿ ಮಾಡಬಹುದು ಅನ್ನೋದನ್ನ ಮೋದಿಯವರಿಂದ ನಾವು ಸಾಕಷ್ಟು ಕಲಿಬಹುದಾಗಿದೆ. ಇವತ್ತು ನಮ್ಮ ದೇಶದ ಕಡೆ ಹೊರಳಿ ನೋಡುವಂತ ಸಾಧನೆಯನ್ನ ಮಾಡಿದಂತ ವ್ಯಕ್ತಿ ಯಾರಂದ್ರೆ ಅದು ನರೇಂದ್ರ ಮೋದಿ ಅವರು. ಎಪ್ಪತ್ತು ವರ್ಷದಿಂದ ಸಾಧನೆ ಮಾಡೋಕ್ಕಾಗೋದ್ರಿಂದ ಕೇವಲ ಹತ್ತೇ ವರ್ಷದಲ್ಲಿ ಭಾರತ ಕೂಡ ನಂಬರ್ ಒನ್ ದೇಶ ಆಗ್ಬೇಕಂತ ಕನಸು ಕಂಡಂತ ವ್ಯಕ್ತಿಗೋಸ್ಕರ ನಾವು ನೀವೆಲ್ಲ ಹೋರಾಡಬೇಕಾದ ಅನಿವಾರ್ಯ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆದ್ರೆ ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ನಾವು ದೇಶದ ನಂಬರ್ ಒನ್, ದೇಶದೊಳಗ ಎಲ್ಲ ವಿಶ್ವದೊಳಗ ನಾವು ನಂಬರ್ ಒನ್ ಆಗ್ತೀವಿ ಅಂತ ಆಶಯ ಭಾವನೆ ಇಟ್ಟುಕೊಂಡು ಇವತ್ತು ಅವರೇ ಪ್ರಧಾನಿ ಆಗಲಿ ಅಂತ ಇವತ್ತೇನು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ, ಅವರೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ ನಾನು ಎರಡು ಮಾತು.
ಅಷ್ಟು ಒಂದು ಚಿಬುಕ್ ಅಂದ್ರೆ ಕೊನೆ ಚಿಬುಕು, ಅಷ್ಟು ಶ್ರೀಮಂತಿಕೆ ಇದ್ರು. ಒಂದ್ ದಿವ್ಸ ಯಾರೋ ಒಬ್ರು ತಮ್ಮ ಮನೆ ಭಿಕ್ಷೆ ಬೇಡಕ್ ಬಂದಾಗ ಆ- ಅವಾಗ ಜ್ಞಾನೋದಯ ಆಯ್ತು, ಈ ಆಸ್ತಿ ಎರಡರಿಂದ ಯಾವುದು ಮನುಷ್ಯ ಏನು ಸಾಧನೆ ಮಾಡಕ್ ಆಗಲ್ಲ, ಇದು ದುಡ್ಡು ಇರೋದು, ಇಷ್ಟು ಗಳಿಸಿದ ದುಡ್ಡನ್ನ ನಾ ಎಲ್ಲ ತಿಂದು ಸಾಯಕ್ ಆಗಲ್ಲ, ಆದ್ರೆ ಸಮಾಜ ಒಂದು ಏನಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕು, ಈ ಭಾರತ ಭೂಮಿಗೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತೇಳಿ ಅವರು ಅವತ್ತಿನ ಒಂದು ಕ್ಷಣ ಜ್ಞಾನೋದಯ ಆದಾಗ ಮನೆ ಬಿಟ್ಟು ಹೊರಗೆ ಹೋದಾಗ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.